ವೀಕ್ಷಕರೇ ನಮಸ್ತೆ. ಇವತ್ತು ನಮ್ಮ ಜೊತೆಗೆ ನಮ್ಮ ಸರ್ವಸಮೃದ್ಧಿ ಯೋಗ ನಿದ್ರಾ ಪರಿವಾರದ ಇನ್ನೊಬ್ಬ ಹಿರಿಯ ಸಾಧಕರಾದ ಅಶೋಕ್ ರಾವ್ ಮಣಿಕಳ ಅವರಿದ್ದಾರೆ. ಅವರ ಆ, ಯೋಗ ನಿದ್ರಾ ಪರಿವಾರದ ಪ್ರಯಾಣದ ಬಗ್ಗೆ ಕೇಳೋಣ. ಅಶೋಕ್ ರಾವ್ ಸರ್, ನಿಮ್ಗೆ ತುಂಬಾ ಹಾರ್ದಿಕ ಸ್ವಾಗತ ಇವತ್ತಿನ ವಿಡಿಯೋದಲ್ಲಿ. ಆ ಸೊ ಇವತ್ತು ನಾವು ನಿಮ್ ಜೊತೆಗೆ ಸ್ವಲ್ಪ ಹೊತ್ತು ನಿಮ್ಮ ಯೋಗ ನಿದ್ರಾಭ್ಯಾಸದ ಸಾಧನೆಯಿಂದ ಹೇಗೆ ಜರ್ನಿ ಬಂತು ಅನ್ನೋದನ್ನೆಲ್ಲ ಕೇಳೋಣ ಅಂತ ಸೇರ್ಕೊಂಡಿದ್ದೀವಿ.
ನಮಸ್ತೆ ಗುರುಜಿ.
ಬಟ್ ಅದಕ್ಕಿಂತ ಮುಂಚೆ ನಮ್ಮ ವೀಕ್ಷಕರಿಗೆ ನಿಮ್ಮನ್ನ ಸ್ವಲ್ಪ ಪರಿಚಯ ಮಾಡ್ಕೊಳಕ್ಕಾಗತ್ತಾ ಸರ್?
ಓಕೆ. ನಮಸ್ತೆ ಗುರುಜಿ, ಜೈ ಗುರುದೇವ್.
ನಮಸ್ತೆ.
ಆ, ಗುರುಜಿ, ನನ್ನ ಹೆಸರು ಅಶೋಕ್ ರಾವ್ ಅಂತೇಳಿ.
ಹ್ಮ್
ನಾನು ಮೂಲತಃ ದಕ್ಷಿಣ ಕನ್ನಡ ಪುತ್ತೂರಿನ ಉಪ್ಪಿನಂಗಡಿಯ ಅಲ್ಲಿಯ ನಿವಾಸಿ.
ಹಾ.
ಇವಾಗ ನಾನು ಆ, ಮೈಸೂರಲ್ಲಿ ಸೆಟ್ಲ್ ಆಗಿದ್ದೇನೆ.
ಹ್ಮ್ ಹ್ಮ್
ನಾನು ಇಂಜಿನಿಯರಿಂಗ್ ಮುಗಿಸ್ಕೊಂಡು ಸುರತ್ಕಲ್ ಇಂಜಿನಿಯರಿಂಗ್ ಆದಮೇಲೆ ನಾನು ಕೆಲವು ಹಲವಾರು ಕಂಪನಿಗಳಲ್ಲಿ ಕೆಲಸ ಮಾಡಿಕೊಂಡು ಈಗ ರಿಟೈರ್ಮೆಂಟ್ ತಗೊಂಡು ಮೈಸೂರಲ್ಲಿ ಸೆಟ್ಲ್ ಆಗಿದ್ದೇನೆ ಗುರುಜಿ.
ಹ್ಮ್ ಹ್ಮ್
ಇದು ನನ್ನ ಚಿಕ್ಕ ಪರಿಚಯ.
ಹ್ಮ್ ಹ್ಮ್ nice, thank you sir. So ನೀವು ಈ ಸರ್ವಸಮೃದ್ಧಿ ಯೋಗ ನಿದ್ರಾ ಪರಿವಾರಕ್ಕೆ ಯಾವಾಗ ಬಂದ್ರಿ?
ಆ, ಗುರುಜಿ, ಆ, ನಾನು ಆ್ಯಕ್ಚುಲಿ ಕಳೆದ ವರ್ಷದ ಆಗಸ್ಟ್ ತಿಂಗಳಲ್ಲಿ ನಾನು ಈ ಸರ್ವಸಮೃದ್ಧಿ ಪರಿವಾರಕ್ಕೆ ಜಾಯಿನ್ ಆದೆ.
ಅಪ್ರಾಕ್ಸಿಮೇಟ್. ಹಾ ಹಾ
ಆಮೇಲೆ ಒಂದು ತಿಂಗಳೊಳಗೆ ನಾನು ಡೈಮಂಡ್ ಮೆಂಬರ್ಶಿಪ್ ತಗೊಂಡೆ.
ಹಾ ಹಾ ಹ್ಮ್
ಆಮೇಲೆ ಕಳೆದ ತಿಂಗಳು ನಿಮ್ಮ ನಿಮ್ಮೊಡನೆ ಎ ಎಂ ಸಿಯಲ್ಲಿ ಕೂಡ ಪಾರ್ಟಿಸಿಪೇಟ್ ಆಗಿದೆ.
ಹ್ಮ್ ಹಾ thank you sir. ನಿಮ್ಗೆ ಈ ಸರ್ವಸಮೃದ್ಧಿ ಯೋಗ ನಿದ್ರಾ ಪರಿವಾರಕ್ಕೆ ಬರೋದಕ್ಕಿಂತ ಮುಂಚೆ ಮತ್ತೆ ಬಂದ ಮೇಲೆ ಏನಾದ್ರೂ ಡಿಸ್ಟಿಂಕ್ಟ್ ಆಗಿರುವ ವ್ಯತ್ಯಾಸಗಳು ಗೊತ್ತಾಗತ್ತಾ ನಿಮ್ಮ ಬದುಕಿನಲ್ಲಿ ಬಂದಿದ್ದು? ಯಾಕೆ ಕೇಳ್ತಿದ್ದೀನಿ ಅಂದ್ರೆ, ತುಂಬಾ ಜನ ಯಾವ್ದೋ ಒಂದು ಹೆಲ್ತ್ ಇಶ್ಯೂ ಅದು ಇದು ಇಟ್ಕೊಂಡ್ ಬರ್ತಾರೆ, ಆರೋಗ್ಯದಲ್ಲಿ ತುಂಬಾ ಚೇಂಜಸ್ ಬರುತ್ತೆ, ಮನಸ್ಸಿಗೆ ಏನೋ ಗಡಿಬಿಡಿ ಟೆನ್ಷನ್ ಇರುತ್ತೆ, ಅದರಿಂದ ಮುಕ್ತಿ ಆಗತ್ತೆ. ಬಟ್ ನನ್ಗನ್ನಿಸಿದಾಗ ನೀವು ಆತರ ತುಂಬಾ ಆ ಮಾನಸಿಕವಾಗಿ ಒತ್ತಡ ಅಥವಾ ಅನಾರೋಗ್ಯದ ಸಮಸ್ಯೆ ತುಂಬಾ ಇರ್ಲಿಲ್ಲ ಅಂತ ನನ್ನ ಅನಿಸಿಕೆ. ಸೊ ಹ್ಮ್ ಹ್ಮ್
ಹೌದು ಗುರುಜಿ, ನನಗೆ ಇದು ಎರಡ್ ಸಾವಿರದ ಇಪ್ಪತ್ತ್ಮೂರು ಆಗಸ್ಟ್ರಲ್ಲಿ ನಿಮ್ಮ ಕ್ಲಾಸ್ ಅಥವಾ ನಿಮ್ಮ ಇದನ್ನು ಎಸ್ ಎಸ್ ಐ ಪಿ ಸೇರೋ ಮೊದಲು ನನಗೆ ವರ್ಕಲ್ಲಿ ತುಂಬ ಟೆನ್ಷನ್ ಬರ್ತಾ ಇತ್ತು, ವರ್ಕ್ ಪ್ರೆಷರ್ ಇರ್ತಿತ್ತು, ಅದೊಂದು ಪ್ರಾಬ್ಲಮ್ ಇರ್ತಿತ್ತು ನನಗೆ.
ಹ್ಮ್ ಹ್ಮ್ ಹ್ಮ್
ಮತ್ತೆ ಮನಸ್ಸಲ್ಲಿ ಯಾವಾಗಲೂ ಸ್ವಲ್ಪ ಚಂಚಲ ಅದೆಲ್ಲ ಇರ್ತಿತ್ತು.
ಹ್ಮ್ ಹ್ಮ್
ಮತ್ತೆ ನಾನು ಇನ್ವೆಸ್ಟ್ ಮಾಡಿದ ಕೆಲವು ಫಂಡ್ಸ್ ಎಲ್ಲ ಅದರಲ್ಲಿ ನನಗೆ ಒಳ್ಳೆ ರಿಟರ್ನ್ಸ್ ಬರ್ತಾ ಇರಲಿಲ್ಲ.
ಹಾ ಹಾ ಹ್ಮ್
ಎಷ್ಟು ಒಳ್ಳೆ ಕೆಲಸ ಮಾಡಿದ್ರು ರಿಸಲ್ಟ್ಸ್ ಅಷ್ಟ ಅಷ್ಟಕ್ಕಷ್ಟೇ ಇರ್ತಿತ್ತು.
ಹ್ಮ್ ಹ್ಮ್ ಹ್ಮ್
ಸ್ವಲ್ಪ ನನಗೆ ಇದರಲ್ಲಿ ಇಂಪ್ರೂವ್ಮೆಂಟ್ ಆಗಬೇಕು ಅಂತ ಒಂದು ಅನಿಸ್ತಿತ್ತು. ಹಾಗೆ ನಿಮ್ಮ ಬಗ್ಗೆ ಮತ್ತು ನಿಮ್ಮ ಇದರ ಎಸ್ ಎಸ್ ಐ ಪಿ ಬಗ್ಗೆ ನನಗೆ ತಿಳಿಯಿತು.
ಹಾ ಹಾ ಹಾ
ಹಾಗೆ ನಾನು ಕಳೆದ ಆಗಸ್ಟ್ ತಿಂಗಳಲ್ಲಿ ಜಾಯ್ನ್ ಆದೆ.
ಹ್ಮ್ ಹ್ಮ್ ಓಕೆ, ಬಂದ್ಮೇಲೆ ಯಾವ ತರ ಚೇಂಜಸ್ ಬಂತು?
ಗುರುಜಿ, ನಾನು ನಿಮ್ಮ ಇದಕ್ಕೆ S S I program attend ಆದಮೇಲೆ ನನ್ನಲ್ಲಿ ನಾಲ್ಕು ಏರಿಯಾಗಳಲ್ಲಿ ತುಂಬ ಇಂಪ್ರೂವ್ಮೆಂಟ್ ಆಯಿತು.
ಹ್ಮ್ ಓ ಹಾ ಹಾ ಹ್ಮ್.
ಸೊ ಒಂದು ನಂದು ಶಾಂತಿ ಮತ್ತೆ ನೆಮ್ಮದಿ.
ಹಾ.
ಹಿಂದೆ ವರ್ಕ್ ಪ್ರೆಷರ್ ಇಂದ ನಾನು ತುಂಬಾ ಸಫರ್ ಆಗ್ತಿದ್ದೆ. ವರ್ಕ್ ಪ್ರೆಷರ್ ಇತ್ತು, ಟೆನ್ಷನ್ ಇರ್ತಿತ್ತು.
ಹ್ಮ್. ಹ್ಮ್ ಹ್ಮ್.
ಅದು ಈ ಎಸ್ ಎಸ್ ಐ ಪಿ ಕ್ಲಾಸ್ಗೆ ಸೇರಿದ ಮೇಲೆ ನಾವು ದಿವಸಲೂ ಮಾಡುವ ಈ ಪ್ರಾಣಾಯಾಮ ಮತ್ತೆ ಯೋಗ ನಿದ್ರೆ ಮತ್ತೆ ಈ ಅಮೃತ ಭೋಜನದಿಂದ ನನಗೆ ತುಂಬಾ ಒಂದು ಶಾಂತಿ ನೆಮ್ಮದಿ ಸಿಗ್ಲಿಕ್ಕೆ ಶುರು ಆಯಿತು.
ಹ್ಮ್. ಹ್ಮ್. ಹ್ಮ್ ಹ್ಮ್. ಓ ಹ್ಮ್. ಹ್ಮ್.
ಅದು ಒಂದು ಫಸ್ಟಿನ ಒಂದು ಬೆನಿಫಿಟ್.
ಹ್ಮ್.
ನನಗೆ ಕೆಲಸದಲ್ಲಿ ತುಂಬಾ ಒಳ್ಳೆದಾಗ್ಲಿಕ್ಕೆ ಶುರು ಆಯಿತು. ಅದೊಂದು ಫಸ್ಟ್ ಬೆನಿಫಿಟ್. ಇನ್ನು ಎರಡನೇ ಏರಿಯಾ ಆರೋಗ್ಯದಲ್ಲಿ.
ಹ್ಮ್. ಹ್ಮ್.
ಆರೋಗ್ಯದಲ್ಲಿ ಕೂಡ ನನ್ನ ಆರೋಗ್ಯದಲ್ಲಿ ತುಂಬ ಸುಧ. ಹಿಂದೆ ಎಲ್ಲ ಸ್ವಲ್ಪ ಟೆನ್ಷನ್ ಆಗುವ ತಲೆನೋವೆಲ್ಲ ಬರ್ತಿತ್ತು.
ಹ್ಮ್ ಹ್ಮ್.
ಈಗ ಅದು ತಲೆನೋವೆಲ್ಲ ಬರ್ತಾ ಇಲ್ಲ. ಈಗ ಆಲ್ಮೋಸ್ಟ್ ಒಂದು ಹತ್ತು ತಿಂಗಳಲ್ಲಿ ಒಮ್ಮೆನೂ ತಲೆನೋವು ಇಲ್ಲ, ಅಥವಾ ಬೇರೆ ಯಾವುದು ಸಿಕ್ನೆಸ್ ಯಾವುದಿಲ್ಲ.
ಹಾ ಹಾ.
ಸೊ ನಾನು ಬಹಳ ಶಾಂತಿ ನೆಮ್ಮದಿ ಮತ್ತೆ ಆರೋಗ್ಯದಲ್ಲಿ ತುಂಬಾ ಇಂಪ್ರೂವ್ಮೆಂಟ್ ಆಗಿದೆ ಗುರೂಜಿ.
ಹಾ ಹಾ. ಹಾ. ಹಾ ಹಾ.
ಮತ್ತೆ ಮೂರನೇ ಏರಿಯಾ ಇನ್ವೆಸ್ಟ್ಮೆಂಟ್ ಅಲ್ಲಿ ಹೈ ರಿಟರ್ನ್ಸ್ ಬರ್ತಾ ಇದೆ.
ಹ್ಮ್. ಹಾ ಹಾ. ಹ್ಮ್.
ನಾನು ಹಿಂದೆ ಮಾಡಿದ ಇನ್ವೆಸ್ಟ್ಮೆಂಟ್ ಅಲ್ಲೆಲ್ಲ ತುಂಬಾ ಟೈಮಲ್ಲಿ ಏನಾಗ್ತಿತ್ತು, ಲಾಸ್ ಆಗ್ತಿತ್ತು.
ಹ್ಮ್. ಹ್ಮ್.
ಬಟ್ ಇವಾಗ ಈ ಸಂಕಲ್ಪ ಶಕ್ತಿ ಮಾಡಿಕೊಂಡು ಮತ್ತೆ ನಿಮ್ಮ ಬೆಳಗಿನ ಡೈಮಂಡ್ ಕ್ಲಾಸ್ ಸೇರಿದ ಮೇಲೆ ನನಗೆ ಈಗ ಏನಾಗಿದೆ, ಈ ನಾನು ಮಾಡಿದ ಇನ್ವೆಸ್ಟ್ಮೆಂಟ್ಗಳಲ್ಲಿ ಒಳ್ಳೊಳ್ಳೆ ರಿಟರ್ನ್ ಬರ್ತಾ ಇದೆ.
ಹ್ಮ್ ಹ್ಮ್. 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 ಹ್ಮ್.
ಅದು ನನಗೆ ಬಹಳ ಸಂತೋಷ ಕೊಡ್ತಾ ಇದೆ.
ಹ್ಮ್.
ಇನ್ನು ನಾಲ್ಕನೇದಾಗಿ ನನ್ನ ಸಂಸಾರದಲ್ಲಿ, ನನ್ನ ಇದು ಫ್ಯಾಮಿಲಿಯಲ್ಲಿ ಒಳ್ಳೆ ಬೆಳವಣಿಗೆ ಆಗ್ತಾ ಉಂಟು.
ಹ್ಮ್ ಹ್ಮ್. ಹ್ಮ್.
ನನ್ನ ಫ್ಯಾಮಿಲಿಯಲ್ಲಿ ಒಳ್ಳೆ ಅನ್ಯೋನ್ಯತೆ, ಮತ್ತೆ ನನ್ನ ಮಕ್ಕಳು ಒಳ್ಳೆ ಒಳ್ಳೆ ಪೊಸಿಷನಲ್ಲಿ, ಈಗ ಒಬ್ಳು ಹುಡುಗಿ ಅಲ್ಲಿ ಓವರ್ಸೀಸ್ ಅಲ್ಲಿ ಆಲ್ರೆಡಿ ಎಂಪ್ಲಾಯ್ಮೆಂಟ್ ಆಗಿ ಅಲ್ಲಿದ್ದಾಳೆ, ಐರ್ಲೆಂಡ್ ಅಲ್ಲಿದ್ದಾಳೆ.
ಹ್ಮ್. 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 ಹ್ಮ್ ಹ್ಮ್.
ಇನ್ನೊಬ್ಳು ಮಗಳು ಈಗ ಹೈಯರ್ ಸ್ಟಡೀಸ್ ಹೋಗಿದ್ದಾಳೆ. ಹುಡುಗ ಗುಜರಾತಲ್ಲಿ ಕಲೀತಾ ಇದ್ದಾನೆ.
ಹ್ಮ್ ಹ್ಮ್. ಹ್ಮ್ ಹ್ಮ್.
ಹಾಗೂ ನಮ್ಮ ಫ್ಯಾಮಿಲಿಯಲ್ಲಿ ಒಳ್ಳೆ ಅನ್ಯೋನ್ಯತೆ, ಎಲ್ಲರೂ ಆರೋಗ್ಯವಾಗಿದ್ದಾರೆ.
ಹ್ಮ್.
ಅದು ನನಗೆ ಬಹಳ ಪ್ರಯೋಜನ. ಒಟ್ಟಿಗೆ ಹೇಳ್ಬೇಕಂತ ಹೇಳಿದ್ರೆ ಈ ಎಲ್ಲ ಏರಿಯಾಗಳು, ನಾಲ್ಕು ಏರಿಯಾಗಳು ಮತ್ತು ಇನ್ನಾರು ಏರಿಯಾಗಳಲ್ಲಿ ಕೂಡ ಒಳ್ಳೆ ಒಳ್ಳೆ ಬೆನಿಫಿಟ್ ಆಗ್ತಿದೆ ಗುರುಜಿ.
ಹ್ಮ್. ಹ್ಮ್. ಹ್ಮ್ ಹ್ಮ್.
ಅದಕ್ಕೆ ನಿಮ್ಗೆ ತುಂಬಾ ಧನ್ಯವಾದಗಳು.
Thank you, thank you sir. So ಅಂದ್ರೆ ನಾ ನೀವು ಸರ್ವಸಮೃದ್ಧಿ ಯೋಗ ನಿದ್ರಾ ಪರಿವಾರಕ್ಕೆ ಬಂದ ಮೇಲೆ ಸಾಕಷ್ಟು ಬದಲಾವಣೆ ಕಂಡ್ಕೊಳ್ಳೋಕ್ ಸಾಧ್ಯ ಆಗ್ತಿದೆ. ಅದಕ್ಕಿಂತ ಮುಂಚೆನೂ ಕೂಡ ನೀವು ಸಾಕಷ್ಟು ಈ ಆಧ್ಯಾತ್ಮಿಕ ಅಥವಾ ಪರ್ಸನಾಲಿಟಿ ಡೆವಲಪ್ಮೆಂಟ್ ವಿಷಯದಲ್ಲಿ ತುಂಬಾ ಸಾಧನೆ ಮಾಡ್ಕೊಂಡಿದ್ರಿ. ಇವಾಗ ರೆಗ್ಯುಲರ್ ಆಗಿ ನಿಮ್ಮ ಬದುಕಿನಲ್ಲಿ ಏನೇನು ಸಾಧನೆಗಳನ್ನ ಅಳವಡಿಸಿಕೊಂಡಿದ್ದೀರಿ, ಆಲ್ಮೋಸ್ಟ್ ಎಸ್ ಎ ರೋಟೀನ್? ಈಗ ಒಂದೊಂದ್ ದಿವಸ ವ್ಯತ್ಯಾಸ ಆಗ್ಬೋದು. ಯಾಕೆ ಹೇಳ್ತಿದ್ದೀನಿ ಅಂದ್ರೆ, ನಮ್ಮ ವೀಕ್ಷಕರು ಸಾಕಷ್ಟು ಜನ ಅವರ ಬದುಕಿನಲ್ಲಿ ಒಂದು ಹೊಸ ಚೈತನ್ಯ ಪಡ್ಕೊಳ್ಳಿಕ್ಕೆ ಅವರ ದೈನಂದಿನ ಜೀವನದ ಅಂಗವಾಗಿ ಯಾವ ತರಹ ರೂಢಿಗಳನ್ನೆಲ್ಲ ಇಟ್ಕೊಂಡ್ರೆ ಒಳ್ಳೇದಾಗಬಹುದು ಅಂತ ನಿಮ್ಮ ಅನಿಸಿಕೆ ಸರ್. ಅದ್ ನಿಮ್ಮ ರೋಟೀನ್ ಹೇಗಿದೆ ಅನ್ನೋದನ್ನ ಕೇಳಿದ್ರೆ ಅವ್ರಿಗೂ ಇನ್ಸ್ಪಿರೇಷನ್ ಇನ್ಸ್ಪಿರೇಷನ್ ಆಗ್ಬಹುದು ಅಂತ.
ಆ, ಗುರುಜಿ, ನಾನು ಸಾವಿರದ ಒಂಬೈನೂರ ತೊಂಬತ್ತ ಒಂದರಲ್ಲಿ ಎಸ್ ಎಸ್ ಐ ಕ್ಲಾಸ್ಗೆ ಸೇರಿದ್ದೆ.
ಹಾ. ಹ್ಮ್.
ಆವಾಗದಿಂದ ನಾನು ಆ, ಇದು ಆ, ಪ್ರಾಣಾಯಾಮ ಮತ್ತೆ ಮೆಡಿಟೇಷನ್ ಅನ್ನು ಶುರು ಮಾಡಿದ್ದೆ.
ಹ್ಮ್. ಹ್ಮ್. ಹ್ಮ್.
ಅದರಲ್ಲಿ ಏನಾಗಿತ್ತು ಅಂತ ಹೇಳಿದ್ರೆ ಗುರುಜಿ, ನಮ್ದು ರೆಗ್ಯುಲರ್ ಟಚ್ ಇರಲಿಲ್ಲ.
ಹ್ಮ್. ಹ್ಮ್.
ಈ ರೆಗ್ಯುಲರ್ ಟಚ್ ಇದ್ರೇನೆ ಆಕ್ಚುಲಿ ಈ ಪ್ರೋಗ್ರಾಮು ಒಳ್ಳೇದಾಗತ್ತೆ.
ಕರೆಕ್ಟ್. ಹ್ಮ್. ಹ್ಮ್.
ಸೊ ಅದು ನಮ್ದು ರೆಗ್ಯುಲರ್ ಟಚ್ ಇಲ್ಲದಿದ್ದರಿಂದ ಏನಾಯ್ತು, ಸಾವಿರದ ಒಂಬೈನೂರ ತೊಂಬತ್ತ ಒಂದರಿಂದ ಈ ಎರಡ್ ಸಾವಿರದ ಇಪ್ಪತ್ಮೂರು ಆಗಸ್ಟ್ ವರೆಗೆ ನಂದು ಈ ಇದರಲ್ಲಿ ನಮ್ಮ ಎಸ್ ಎಸ್ ಐ ಇದು ಮೆಂಬರ್ಸ್ ಒಟ್ಟಿಗೆ ಸೇರ್ಕೊಂಡು ಇದರ ಬಗ್ಗೆ ಹೊಸ ಹೊಸ ಡಿಸ್ಕಷನ್ ಮಾಡುವಂತ ಒಂದು ನನಗೆ ಏನೊಂದು ಅವಕಾಶಗಳು ಸಿಕ್ಕಿರ್ಲಿಲ್ಲ. ಆದ್ರೆ ಈ ಎರಡ್ ಸಾವಿರದ ಇಪ್ಪತ್ಮೂರು ನಿಮ್ಮೊಟ್ಟಿಗೆ ಈ ನಿಮ್ಮ ಕ್ಲಾಸನ್ನು ಜಾಯಿನ್ ಆದ್ಮೇಲೆ ನನಗೇನಾಯ್ತು, ನಾನು ರೆಗ್ಯುಲರ್ ಈ ಕ್ಲಾಸ್ ಬೆಳಿಗ್ಗೆ ನಂದು ನಾರ್ಮಲಿ ನಾನು ಮೂರು ಐವತ್ತೈದಕ್ಕೆ ಹೇಳ್ತೀನಿ ಬೆಳಿಗ್ಗೆ. ಬೆಳಿಗ್ಗೆ ಬೇಗ ಎದ್ದು ಆಮೇಲೆ ನಂದು ಒಂದು ಗಂಟೆ ಎದ್ದು ಪ್ರಾಣಾಯಾಮ ಆಗುತ್ತೆ. ಆಮೇಲೆ ಐದು ಗಂಟೆಗೆ ಅಥವಾ ಐದುವರೆಗೆ ನಿಮ್ಮ ಕ್ಲಾಸ್ ಶುರು ಆಗುತ್ತೆ. ಆ ಕ್ಲಾಸನ್ನು ಜಾಯಿನ್ ಆಗ್ತೀನಿ. ಜಾಯಿನ್ ಆಗಿ ನಾನು ಇದರಲ್ಲಿ ನಿಮ್ಮ ಕ್ಲಾಸಲ್ಲಿ ಟೋಟಲ್ ಡಿವೋಟ್ ಆಗಿರ್ತೀನಿ. ಯಾಕಂದ್ರೆ ನಿಮ್ಮ ಕ್ಲಾಸಲ್ಲಿ ಫಸ್ಟಿಗೆ ನಮ್ದು ಇದು ಕನಕಧಾರ ಸ್ತೋತ್ರ ನಡೀತದೆ, ಆಮೇಲೆ ನಮ್ಮ ಅಫರ್ಮೇಷನ್ಸ್ ನಡೀತದೆ, ಆಮೇಲೆ ಈ ಅಫರ್ಮೇಷನ್ ಆದ್ಮೇಲೆ ಬ್ಲೆಸ್ಸಿಂಗ್ ನಡೀತದೆ. ಇದರಿಂದಾಗಿ ನನಗೆ ತುಂಬಾ ಒಂದು ಪಾಸಿಟಿವ್ ಎನರ್ಜಿ ಬಂತು. ಮತ್ತೆ ನಮ್ಮ ಮನೆ ಮೈಂಡಲ್ಲಿದ್ದ ನೆಗೆಟಿವ್ ಎಲ್ಲ ಹೋಯ್ತು. ಸೊ ಅದರಿಂದಾಗಿ ನನಗೆ ತುಂಬಾ ಒಳ್ಳೇದಾಯ್ತು. ಸೊ ಇವಾಗ ನಾನು ರೆಗ್ಯುಲರ್ ಆಗಿ ನಿಮ್ಮ ಈವ್ನಿಂಗ್ ಕ್ಲಾಸ್ ಇರ್ಲಿ, ಈ ಹೊಸ ಹೊಸ ಬ್ಯಾಚ್ ಇರುವ ಕ್ಲಾಸ್ ಇರ್ಲಿ, ಅದರಲ್ಲಿ ಜಾಯಿನ್ ಆಗ್ತಾ ಇದ್ದೇನೆ. ಅದರಲ್ಲಿ ನನಗೆ ಎನರ್ಜಿ ಸಿಗ್ತಾ ಇದೆ. ಮತ್ತೆ ನಾನು ಯಾವಾಗಲೂ ಟ್ರಾವೆಲಿಂಗ್ ಜಾಸ್ತಿ ಮಾಡ್ತಾ ಇದ್ದೆ ಹಿಂದೆ. ಯಾವಾಗಲೂ ಟ್ರಾವೆಲಿಂಗ್ ಮಾಡುವಾಗ ಬೆಳಿಗ್ಗೆ ನಾನು ಕಾರಲ್ಲಿ ಕೂತ್ಕೊಂಡಿರುವಾಗ ನಿಮ್ಮ ಇದು ಕ್ಲಾಸ್ ಇದ್ದು ವಿಡಿಯೋ ಅದನ್ನು ಹಾಕೊಂಡು ಹೋಗ್ತಾ ಇದ್ದೀನಿ. ಸೊ ಹೋಗ್ತಾ ಇದ್ದೆ. ಆವಾಗ ಏನಾಗುತ್ತೆ, ನನಗೆ ತುಂಬಾ ಎನರ್ಜಿ ಬರ್ತಿತ್ತು. ಇವನ್ ಆಫೀಸಲ್ಲಿ ಕೆಲಸ ಮಾಡುವಾಗಲೂ ತುಂಬಾ ಎನರ್ಜಿ ಬರ್ತಾ ಇತ್ತು. ಇವಾಗಲೂ ಹಾಗೆ ಡೈಲಿ ನಾನು ಪ್ರಾಣಾಯಾಮ ಎಲ್ಲ ಮಾಡುವಾಗ ನಾಲ್ಕು ಗಂಟೆಗೆ ನಿಮ್ಮ ಕೋರ್ಸ್ ಇದ್ದು ವಿಡಿಯೋ ನೋಡ್ತಾ ಕೇಳ್ತಾ ಇರ್ತೀನಿ, ಮತ್ತೆ ಪ್ರಾಣಾಯಾಮ ಸೈಡ್ ಬೈ ಸೈಡ್ ಮಾಡ್ತಾ ಇರ್ತೀನಿ. ಅದರಿಂದ ನನಗೆ ತುಂಬಾ ಒಂದು ಎನರ್ಜಿ ಬರ್ತಾ ಇದೆ ಗುರೂಜಿ, ತುಂಬಾ ಉಪಯೋಗಗಳಾಗಿದೆ. ಹಾಗೆ ನಾನು ಒಂದು ತಿಂಗಳಲ್ಲೇ ನಿಮ್ ಇದು ಆಗಸ್ಟ್ ಅಲ್ಲಿ ನಾನು ಕೋರ್ಸ್ ಸೇರಿದಲ್ಲ, ಆಮೇಲೆ ಸೆಪ್ಟೆಂಬರ್ ಅಲ್ಲಿ ಡೈಮಂಡ್ ಸೇರಿದೆ. ಆ ಡೈಮಂಡ್ ಮೆಂಬರ್ಶಿಪ್ ಇಂದ ಎಲ್ಲರ ಜಾಯಿಂಟ್ ಆಗಿ ಏನು ಬ್ಲೆಸ್ಸಿಂಗ್ ಮಾಡ್ತೇವೆ, ಗ್ರೂಪ್ ಬ್ಲೆಸ್ಸಿಂಗ್, ಅದರಿಂದ ತುಂಬಾ ನಮ್ಗೆ ಪ್ರಯೋಜನ ಬರ್ತದೆ ಗುರೂಜಿ.
ಹ್ಮ್ ಸರ್, ಇದು ಯೋಗ ನಿದ್ರೆ ನಿಮ್ಮ ಅಭ್ಯಾಸದಲ್ಲಿ ಇದೆಯಾ ರೆಗ್ಯುಲರ್?
ರೆಗ್ಯುಲರ್ ಆಗಿ ಯೋಗ ನಿದ್ರೆ ಮಾಡ್ತೀನಿ ಗುರುಜಿ. ಬೆಳಿಗ್ಗೆ ಹೆಚ್ಚಾಗಿ ಒಂದು ಟೈಮ್ ಆಗ್ತಿತ್ತು. ಇವಾಗ ನಾನು ಯಾಕಂದ್ರೆ ರಿಟೈರ್ಮೆಂಟ್ ತಗೊಂಡ್ಮೇಲೆ ಈಗ ನನ್ಗೆ ಎರಡು ಟೈಮ್ ಮಾಡ್ತೀನಿ. ಬೆಳಿಗ್ಗೆ ಒಮ್ಮೆ ಮಾಡ್ತೀನಿ, ಆಮೇಲೆ ಸಂಜೆ ಒಮ್ಮೆ ಮಾಡ್ತೀನಿ. ಅದರಿಂದ ಬಾಡಿ ತುಂಬಾ ರಿಲ್ಯಾಕ್ಸ್ ಆಗಿರುತ್ತೆ. ಯಾವಾಗ್ಲೂ ಆನಂದದಲ್ಲಿ ಇರ್ತೀನಿ, ಯಾವಾಗ್ಲೂ ಸಂತೋಷದಲ್ಲಿ ಇರ್ತೀನಿ. ಫ್ಯಾಮಿಲಿಗೆ ಫ್ಯಾಮಿಲಿ ಒಟ್ಟಿಗೆ ಚೆನ್ನಾಗಿ ನಾವು ಅನ್ಯೋನ್ಯವಾಗಿ ಅವರಿಗೆ ಹೆಲ್ಪ್ ನಾನ್ ಮಾಡೋದು, ಮನೆಯವರಿಗೆ, ಮತ್ತೆ ಅವ್ರು ನನಗೆ ಹೆಲ್ಪ್ ಮಾಡೋದು ಅಂತ ಒಂದು ಇದು ಈಗ ತುಂಬಾ ನಡೀತಾ ಇದೆ ಗುರುಜಿ.
Thank you sir. ಒಂದು ಸಣ್ಣ ವಿವರಣೆ ವೀಕ್ಷಕರಿಗೆ ಗೊತ್ತಾಗಿರ್ಲಿಕ್ಕಿಲ್ಲ ಅಂತ ನಿಮ್ಗೆ ಕೇಳೋದು. ಇವಾಗ ನಿಮ್ಗೆ ಇಲ್ಲಿ ಬಂದ ಮೇಲೆ ಪ್ರಾಣಾಯಾಮ, ಯೋಗ ನಿದ್ರೆ, ಅಮೃತ ಭೋಜನ ಅದನ್ನೆಲ್ಲ ಅಭ್ಯಾಸ ಮಾಡ್ತಿದ್ದೀನಿ ಅಂತ ಹೇಳಿದ್ರೆ ಅದರಿಂದಾಗಿ ನಿಮ್ಗೆ ಮಾನಸಿಕ ಮನಸ್ಸಿಗೆ ಒಂದ್ ಸ್ವಲ್ಪ ಶಾಂತಿ, ನೆಮ್ಮದಿ, ಆಮೇಲೆ ಜೀವನದಲ್ಲಿ ಉತ್ಸಾಹ, ಫ್ಯಾಮಿಲಿಯಲ್ಲೆಲ್ಲ ಒಂದ್ ಸ್ವಲ್ಪ ಹೆಚ್ಚು ಹೊಂದಾಣಿಕೆ ಎಲ್ಲ ಬಂದಿದೆ ಅಂತ ಹೇಳಿದ್ರೆ ಅದು ರಿಲೇಟೇಬಲ್. ಅಂದ್ರೆ ನಿಮ್ಮ ಸಾಧನೆ ನಿಮ್ಮ ಮನಸ್ಸಿಗೆ ಹೆಚ್ಚು ವಿಶ್ರಾಂತಿ ಕೊಟ್ಟಿದ್ರಿಂದ ಅದೆಲ್ಲ ಚೆನ್ನಾಗಾಗತ್ತೆ. ಬಟ್ ನಿಮ್ಮ ಇನ್ವೆಸ್ಟ್ಮೆಂಟ್ಸ್ ಇಂದ ಒಳ್ಳೆ ರಿಸಲ್ಟ್ಸ್ ಬಂತು ಅಂತ ಹೇಳಿದ್ರಿ, ಅದಕ್ಕೂ ಈ ಸಾಧನೆಗೂ ಯಾವ ತರ ಕನೆಕ್ಟ್ ಮಾಡಬಹುದು? ನಿಮ್ಗೆ ಆ ತರ ಏನಾದ್ರೂ ಫೀಲಿಂಗ್ ಇದೆಯಾ?
ಇದೆ ಗುರುಜಿ.
ಹಾ.
ನಾವು ಮಾಡುವ ಈ ಧ್ಯಾನದಲ್ಲಿ ನಾವು ಎನಿಸ್ಕೊಳ್ತೇವೆ ಈ ಇದರಲ್ಲಿ ವರ್ಲ್ಡ್ ಅಲ್ಲಿ ಅಥವಾ ಈ ಯೂನಿವರ್ಸ್ ಅಲ್ಲಿ ಅಬಂಡೆನ್ಸ್, ಇದು ಪ್ರಾಸ್ಪೆರಿಟಿ, ವೆಲ್ತ್ ಮತ್ತೆ ಎಲ್ಲ ಇದೆ.
ಹ್ಮ್ ಹ್ಮ್ ಹ್ಮ್
ನಾವು ಅದನ್ನ ನಾವೀಗ ಎಷ್ಟೋವರೆಗೆ ಏನ್ ಮಾಡ್ತೀವಿ, ಹಾರ್ಡ್ ವರ್ಕ್ ಮಾಡ್ತಾ ಇದೀವಿ.
ಹ್ಮ್ ಹ್ಮ್
ಬಟ್ ನಾವು ಆ ನಮ್ಮ ಪ್ರಾಸ್ಪೆರಿಟಿ ಮತ್ತೆ ಹೆಲ್ತ್, ವೆಲ್ತ್ ಅದೆಲ್ಲ ಬೇಕು ಅಂತ ನಾವು ಒಂದು ಆ, ದೈವ, ಇದು ದೈವ ಶಕ್ತಿ ಇದೆ, ಅದು ಅಪಾರವಾದ ಶಕ್ತಿ.
ಹ್ಮ್ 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 ಹ್ಮ್
ಅದರಿಂದ ನಾವು ಇಷ್ಟವರೆಗೆ ಕೇಳ್ತಿರ್ಲಿಲ್ಲ. ಇವಾಗ ಏನ್ ಮಾಡಿದ್, ನಿಮ್ಮ ಕ್ಲಾಸಿಗೆ ಬಂದ ಮೇಲೆ ಅದನ್ನು ಹೇಗೆ ಕೇಳುವುದು ಮತ್ತೆ ಅದನ್ನು ಹೇಗೆ ಅನುಭವಿಸುವುದು ಅಂತ ಒಂದು ನನಗೆ ಈಗ ಗೊತ್ತಾಯ್ತು.
ಹ್ಮ್ ಹ್ಮ್ ಹ್ಮ್
ಅದನ್ನು ಈಗ ಪ್ರಾಕ್ಟೀಸ್ ಮಾಡಿದ ಮೇಲೆ ಅದು ಆಟೋಮೆಟಿಕ್ ಆಗಿ ಈಗ ನಮ್ಗೆ ಸಿಗ್ತಾ ಇದೆ.
ಹ್ಮ್ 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 ಹ್ಮ್
ಆ ದೈವಿಕ ಶಕ್ತಿ, ಆ, ನಾವು ಒಂದು ಅದರೊಂದು ಪಾರ್ಟ್, ಅದರಿಂದಾಗಿ ನಮ್ಗೆ ಆ, ಅದರೊಟ್ಟಿಗೆ ಸೇರಿಕೊಂಡು ಅದರಿಂದ ನಮ್ಗೆ ಬಹಳ ಶಕ್ತಿ ಬರ್ತಾ ಇದೆ.
Oh, great. ಹ್ಮ್ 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 ಹ್ಮ್
ಆ ಆ ರೀತಿಯಿಂದ ನಮ್ಗೆ ಒಳ್ಳೆ ಫೈನಾನ್ಸ್ ಅಲ್ಲಿ ರಿ- ಆ, ಇದ್ರ ರಿಸಲ್ಟ್ಸ್ ಒಳ್ಳೆ ಬರ್ತಾ ಇದೆ, ರಿಟರ್ನ್ಸ್ ಒಳ್ಳೆ ಬರ್ತಾ ಇದೆ, ಆರೋಗ್ಯದಲ್ಲಿ ಇಂಪ್ರೂವ್ಮೆಂಟ್ ಆಗಿದೆ.
ಹ್ಮ್ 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 ಹ್ಮ್
ಸೊ ಇದೊಂದು ನಾನು ಕಲಿತ ಹೊಸ ಪಾಠ ಅಂತಲೇ ಹೇಳ್ಬೋದು ನಿಮ್ಮ ಕ್ಲಾಸ್ಗೆ ಜಾಯ್ನ್ ಆದ್ಮೇಲೆ.
ಹ್ಮ್ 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 ಹಾ ಹಾ thank you sir. So ತುಂಬಾ ಸಂತೋಷ ಆಯ್ತು ನಿಮ್ಮ ವಿವರಣೆ ಕೇಳಿ. ನೀವು ಎಸ್ಪೆಷಲಿ ಇವಾಗ ಹೇಳಿದ್ದು ತುಂಬಾ ಇಂಪಾರ್ಟೆಂಟ್ ಅಂತ ಅನ್ಸುತ್ತೆ. ಇವತ್ತು ನಾವು ಸಾಧಾರಣವಾಗಿ ಪ್ರಪಂಚವನ್ನು ಏನ್ ನೋಡ್ತೀವಿ ಅಂದ್ರೆ, ನಾವೆಲ್ಲರೂ ಇಂಡಿವಿಜುವಲ್ ಆಗಿದ್ದು ಒಂದೊಂದು ಸಪರೇಟ್ ಎಂಟಿಟಿ ಅಂತ ಕನ್ಸಿಡರ್ ಮಾಡ್ತೀವಿ. ಬಟ್ ಆಕ್ಚುಲಿ ಸೈನ್ಸ್ ಅಲ್ಲಾಗ್ಲಿ ಆಧ್ಯಾತ್ಮದಲ್ಲಾಗ್ಲಿ ಹಾಗಿಲ್ಲ. ಇಡೀ ವಿಶ್ವ ಒಂದೇ ಒಂದು ಶಕ್ತಿಯ ಬೇರೆ ಬೇರೆ ಭಾಗ ಅಂತ ಹೇಳಿದ್ದಾರೆ. ಅಂದ್ರೆ ಅಬಂಡೆನ್ಸ್ ಅನ್ನೋದು, ಸಮೃದ್ಧಿ ಅನ್ನೋದು ಸಹಜವಾಗಿದೆ. ಇದು ನಮ್ಗೆ ಪ್ರತಿಯೊಬ್ಬರಿಗೂ ಆರೋಗ್ಯದಲ್ಲಿ, ಮಾನಸಿಕ ಶಾಂತಿ, ನೆಮ್ಮದಿ, ಜೀವನೋತ್ಸಾಹ ಅಥವಾ ಆರ್ಥಿಕತೆ ಎಲ್ಲ ಏರಿಯಾದಲ್ಲಿ ನಮ್ಮ ಒಳಗಡೆ ಶಕ್ತಿಯನ್ನು ಬಳಸ್ಕೊಂಡು ಯಾರ್ ಬೇಕಾದ್ರೂ ಇಂಪ್ರೂವ್ ಆಗಬಹುದು. ಆ ವೀಕ್ಷಕರೇ, ತುಂಬಾ ಚೆನ್ನಾಗಿ ಹೇಳಿದ್ರು ಅಶೋಕ್ ರಾವ್ ಅವರು. ನೀವು ಕೂಡ ನಮ್ಮ ಜೊತೆಗೆ ಸೇರ್ಕೊಂಡು ಆನ್ಲೈನ್ ನಲ್ಲಿ ಯೋಗ ನಿದ್ರಾಭ್ಯಾಸವನ್ನ ಮಾಡಬಹುದು. ಮೂರು ದಿವಸದ ಉಚಿತವಾದ ಕಾರ್ಯಾಗಾರ ಇರುತ್ತೆ. ಈ ವಿಡಿಯೋದ ಕೆಳಗೆ ಡಿಸ್ಕ್ರಿಪ್ಷನ್ ಅಲ್ಲಿ ರಿಜಿಸ್ಟ್ರೇಷನ್ ಲಿಂಕ್ ಇದೆ. ನೀವು ರಿಜಿಸ್ಟರ್ ಮಾಡ್ಕೊಂಡು ಮೂರು ದಿವಸ ಯೋಗ ನಿದ್ರಾಭ್ಯಾಸದ ಕಾರ್ಯಾಗಾರದ ಮೂಲಕ ನೀವು ಈ ಸಾಧನೆಯನ್ನ ಆರಂಭ ಮಾಡಿಕೊಳ್ಳಬಹುದು. ನಿಮ್ಮ ಮನಸ್ಸಿಗೆ ಶಾಂತಿ, ನೆಮ್ಮದಿ, ಸಮಾಧಾನಕ್ಕೆ ಖಂಡಿತವಾಗಿ ಇದು ದೊಡ್ಡ ಮಟ್ಟದಲ್ಲಿ ಸಪೋರ್ಟ್ ಮಾಡುತ್ತೆ ಅನ್ನುವಂತಹ ಒಂದು ದೊಡ್ಡ ಭರವಸೆ ನಮ್ಮದು. ಯಾಕಂದ್ರೆ ಇಲ್ಲಿವರೆಗೆ ಸಾವಿರಾರು ಜನ ಅದನ್ನ ಆ ತರಹ ಅನುಭವ ಮಾಡ್ಕೊಂಡಿದ್ದಾರೆ. ಹಾಗೇನೆ ನಮ್ಮ ಚಾನಲ್ಗೆ ಸಬ್ಸ್ಕ್ರಿಪ್ಷನ್ ಆಗಿಲ್ಲದೆ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೊಮ್ಮೆ ನಾವು ಅಶೋಕ ರಾವ್ ಅವರ ಕೊನೆಯದಾಗಿ ವೀಕ್ಷಕರಿಗೆ ಏನು ಸಂದೇಶ ಕೊಡೋದಕ್ಕೆ ಇಷ್ಟಪಡ್ತಾರೆ ನೋಡೋಣ. ಸರ್, ನಿಮ್ಮ ನಿಮ್ಮ ಪ್ರಕಾರ ಈಗ ಇವತ್ತಿನ ಎಸ್ಪೆಷಲಿ ಯಂಗ್ಸ್ಟರ್ಸ್ ಅಂತ ಅನ್ಕೋಣ, ಈಗ ದೊಡ್ಡವರು ನಮ್ಗೆಲ್ಲ ಸುಮಾರು ಐವತ್ತು ಅರವತ್ತು ದಾಟಿದ್ಮೇಲೆ ಆಲ್ಮೋಸ್ಟ್ ನಾವು ಆ ಕಡೆಗೆ ಸೇರಿದವರು ಅನ್ನೋ ತರ ಇದ್ಬಿಡ್ತೀವಿ. ಬಟ್ ಇವತ್ತಿನ ಯುವಕರಿಗೆ ಬಹಳಷ್ಟು ಸಾರಿ ಪ್ರಾಪರ್ ಗೈಡೆನ್ಸ್ ಇಲ್ಲದೆ ಇರೋ ತರಹ ಆಗಿದೆ ಅಂತ ಅನ್ಕೊಳ್ತೀನಿ ನಾನು. ಯಾಕೆಂದ್ರೆ ನಮ್ಮ ಸಿಸ್ಟ ಎಜುಕೇಶನ್ ಸಿಸ್ಟಮ್ ಅಷ್ಟೊಂದು ಡೀಪ್ ಆಗಿ ಮನುಷ್ಯರ ಹೃದಯವನ್ನು ತಟ್ತಾ ಇಲ್ಲ ಅಂತ. ಹಾಗಾಗಿ ನಿಮ್ ಕಡೆಯಿಂದ ಆ ನಿಮ್ಮ ವಿಡಿಯೋ ನೋಡ್ತಾ ಇರುವವರಿಗೆ ಏನು ಸಂದೇಶ ಸರ್?
ಗುರುಜಿ, ನಾನು ಒಂದು ಆಕ್ಚುಲಿ ನೋಡಿದ್ರೆ ನಂದು ಬಹಳ ಲೇಟ್ ಆಗಿ ನಿಮ್ಮ ಈ ಕ್ಲಾಸ್ಗೆ ಸೇರಿದೆ. ಅದರ ಪ್ರತಿಫಲ ನನಗೆ ಒಂದು ವರ್ಷದಲ್ಲೇ ಆಯ್ತು.
ಹ್ಮ್
ಆದ್ರೆ ನಾನು ನನ್ನ ಜೀವನದಲ್ಲಿ ಇನಿಷಿಯಲ್ ಸ್ಟೇಜ್ ಅಲ್ಲಿ ತುಂಬಾ ಸಫರ್ ಆಗಿದ್ದೆ. ಯಾಕಂತ ಹೇಳಿದ್ರೆ ಇನಿಷಿಯಲ್ ಸ್ಟೇಜ್ ಅಲ್ಲಿ ಸ್ವಲ್ಪ ಹೈ ವರ್ಕ್ ಪ್ರೆಷರ್ ಇಂದಾಗಿ ನಾನು ಕೆಲವು ಸಲ ಎಲ್ಲ ಸ್ಲೀಪಿಂಗ್ ಟ್ಯಾಬ್ಲೆಟ್ ಎಲ್ಲ ತಗೊಳ್ತಿದ್ದೆ. ಆಮೇಲೆ ಈ ಕ್ಲಾಸ್ಗೆಲ್ಲ ಸೇರಿದ ಮೇಲೆ ಈಗ ಕಂಪ್ಲೀಟ್ ಅದು ಇದಾಗಿದೆ. ನಾನು ನಮ್ಮ ಈ ಯಂಗ್ ಜನರೇಷನ್ಗೆ ಏನ್ ಹೇಳುದು ಅಂತ ಹೇಳಿದ್ರೆ, ಈ ಕ್ಲಾಸ್ಗೆ ಆದಷ್ಟು ಬೇಗ ಯಂಗ್ ಏಜ್ ಅಲ್ಲಿ ಜಾಯ್ನ್ ಆದ್ರೆ ಇದರ ಪ್ರತಿಫಲವನ್ನು ಆದಷ್ಟು ಬೇಗ ಪಡ್ಕೊಳ್ಬಹುದು, ಇದರಿಂದ ಸರ್ವ ಸಮೃದ್ಧಿ ಆಗ್ಬಹುದು ಅಂತೇಳಿ ನನ್ನ ಇದು ಸ್ಟ್ರಾಂಗ್ ನನ್ನ ಒಪಿನಿಯನ್ ಗುರುಜಿ ಗುರುಜಿ. ಸೊ ಅದಕ್ಕಾಗಿ ನಿಮ್ಗೆ ತುಂಬಾ thanks ಹೇಳಬೇಕು. ಸೊ ಎಲ್ಲ ವೀಕ್ಷಕರು ಇದರಲ್ಲಿ ಈ ಇದು ಕೋರ್ಸ್ ಅಲ್ಲಿ ಆದಷ್ಟು ಬೇಗ ಜಾಯ್ನ್ ಆದ್ರೆ ಅದರ ಪ್ರತಿಫಲವನ್ನು ಬೇಗನೆ ಬೇಗನೆ ಪಡೆದುಕೊಳ್ಬಹುದು.
<laughs> Thank you sir, thank you.
Thank you.
ತುಂಬಾ ಖುಷಿ ಆಯ್ತು ನಿಮ್ಮ ಜೊತೆಗೆ ಮಾತಾಡಿ. ಮತ್ತೆ ಭೇಟಿಯಾಗೋಣ. ಧನ್ಯವಾದ.
ಜೈ ಗುರುದೇವ್.
ಜೈ ಗುರುದೇವ್.